ನನಗ್ ನೀನು ಗೋಧಿ ಹಳ್ಳದ ಕತಿ ಹೇಳ್ಬೇಡ. ಏನಾತ? ಒಂದಿಟ್ ನಡ್ಕೊಂಡು ಹೋಗಿದ್ರೇನ್ ರಕ್ಕಿತ್ತಾನ? ಹೇಳಕತೈತಿಲ್ಲ, ಇಲ್ಲೊಂಚೂರು ಬಾಳ ಜರೂರಿ ಐತದ ಔಷಧಿ ಅಂತಂದ ಹೋಗದ್ ಬಿಟ್ಟು ವಾಪಸ್ ಬಂದಾಳ ಈಕಿ.
ಯವ್ವ, ಸುಮ್ನೆ ಇರ್ತೀಯೇನು ಒಂದಿಟ್ಟು? ಅದ್ ಹೆಂಗ್ ಬೇಕು ಕತ್ಲ್ದಾಗ ಹೋಗಕ್ಕಾಗತ್ತಾ? ಅಷ್ಟು ಕತ್ಲ್ದಾಗ ನಡ್ರಾತ್ರ್ಯಾಗ ಇಬ್ರ ಹೆಣ್ಮಕ್ಳ ಹೋಗಕ್ಕಾಗತ್ತನ? ಆಕಿ ಮುತ್ತವಕ್ಕರ ಹೆಂಗ್ ಹೋಗ್ಕಳ? ಸುಮ್ನಿರು ನೀ ಸಾಕು.
ನಾನು ಅದ ಅಂತೀನಿ, ವಿಚಿತ್ರ ಮಾತಾಡಕತ್ತಾಳ ಅತ್ತಿಯರ. ಹೆಂಗ ಬಿಡವ, ಆರಾಮಾಗಿ ಹುಷಾರಾಗಿ ಮನಿಗ್ ಬಂದಿಯಲ್ಲ ಅನ್ನೋ ಖುಷಿ ಇಲ್ಲಿ ಇವ್ರಿಗೆ. ಎದಕ್ ಬಂದ್ಲಿಕ್ಕಿ ಅನ್ನಂಗ್ ಮಾತಾಡಕತ್ತಾಳ. ಹಾಳಾಗೋಗ್ಲಿ.
ಬಿಡು ಬಿಡು, ಅದೆಲ್ಲ ನೀ ತಲೆ ಕೆಸ್ಕೋಬೇಡ. ಹೋಗು, ಬಟ್ಟಿ ಬದ್ಲು ಮಾಡು ಹೋಗು. ತೋದು ತಪ್ಪಡಿಗೆ ಬಟ್ಟಿ, ಮೊದ್ಲು ಬಟ್ಟಿ ಬದ್ಲು ಮಾಡು. ಮೊದ್ಲ ನಿನಗ ತಂಡಿ ತಡೆಯೋದಾಗೋದಿಲ್ಲ, ಹೋಗು.
ಹ್ಞೂ ಹೌದ್ರಿ, ಬಟ್ಟಿ ಬದ್ಲು ಮಾಡ್ತೀನಿ ತಡ್ರಿ ಮೊದ್ಲು. ಎಲ್ಲಿಗುಂಟಿ ಅಲ್ಲಿ? ಮತ್ತ ಅಲ್ಲೇ ಅದಾವಲ್ರಿ ಕೋಣ್ಯಾಗ ನನ್ನ ಬಟ್ಟಿ, ಮತ್ ಬದ್ಲು ಮಾಡ್ಕೊಂಡ್ ಬರ್ತೀನಿ. ಇಲ್ಲೇ ಇಲ್ಲೇ ಯಾವ್ದಾರ ಸೀರೆ ಉಟ್ಕೋ ಬಾ. ಅಲ್ಲೇ ಕುಕ್ಕಿ ಕೊಣ್ಯಾಕ, ಇಲ್ಲೇ ಉಟ್ಕೋ ಬಾ. ಅದೇನ್ರಿ ಹಂಗ್ಯಾಕ್ ಮಾತಾಡ್ತೀರಿ ದೊಡ್ಡವರ ನೀವು? ಎಂದ ನಾನು ಹಿಂಗ ಆಗತ್ತನ್ರಿ ಬದ್ಲು ಮಾಡ್ಕೊಳಕ್ ಸೀರಿ? ನೀವು ಬಾರಿ ಬಿಡ್ರಿ, ಏನೋ ವಿಚಿತ್ರ ಆಡಕತ್ತೀರಪ್ಪ ಎಲ್ಲಾರು.
ಅಯ್ಯೋ, ಅಲ್ಲ ಹಾಕಿದಳಲ್ಲ. ಇದು ನಾನ ಕೋಣೆಗೆ ಹೋಗಿ ನೀ ಇಲ್ಲೇ ಬದ್ಲು ಮಾಡ್ತಿದ್ರೆ ಮಾಡ್ಬಾ.
ಏನ್ರಿ ಆಗೈತ್ ನಿಮ್ಗ? ನಾನ್ ಯಾಕೆ ಇಲ್ಲಿ ಪಡಸಲೆಗ್ ಸೀರೆ ಬದ್ಲು ಮಾಡ್ಲಿ? ನಿಮ್ಗೇನ್ ತಲೆ ಕೆಟ್ಟಾಗತ್ತನ? ನಾ ಹೆಣ್ಮಕ್ಳ ಮುಂದೆ ಯಾರ ಮುಂದನು ಬಟ್ಟಿ ಬದ್ಲು ಮಾಡಲ್ಲ ಅಂತ ಗೊತ್ತತ್ತಲ್ಲ ನಿಮಗ, ಮತ್ತೆ ಹಂಗ ಕೇಳಕತ್ತೀರಿ? ಅಸಹ್ಯ ಅದೇನೋ ಅಂತಾರಲ್ಲ, ಹೋಗಲ್ ಬದ್ಲು ಮಾಡ್ಕೊಂಡ್ ಬರ್ತೀನಿ ತಡ್ರಿ. ನೀವು ಇವ್ರು ತಂದ್ಕೊಡ್ತಾರಂತ ಇಲ್ಲೇ ಬದ್ಲು ಮಾಡ್ಬೇಕಂತ ಬಟ್ಟಿನ. ಏನಾಗೈತೇನೋ ನಿಮ್ಗೆಲ್ರಿಗೂ, ನಿದ್ದೆಗಣಕತ್ತೀರ ನಮ್ಮ ಮೂರು ಮಂದಿ. ಮಗಳದಳಪ್ಪ, ಏನ್ ಮಾಡೋದ? ಏನಾಗ ಅಲ್ಲಲ್ಲೋ, ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡು, ಅದ್ರಾಗ ಏನೈತಿ, ಎಂದರ ಒಂದಿನ ಗೊತ್ತಾಗ್ಬೇಕ. ಇವತ್ತು ಗೊತ್ತಾದ್ರೆ ಇನ್ನ ಚಲೋನ.
ಯವ್ವ, ಒಟ್ಟು ನೀನು ನಮ್ಮಿಬ್ರು ಬಾಳ ಹಾಳು ಮಾಡ್ಬೇಕಂತ ನಿಂತಿಬಿ ನೀನು. ಆಕಿ ಜೊತೆಗೆ ಮಕ ಎಲ್ಲ ಮಾರಿ. ಈಗ ನಾನೇನ್ರ ಅಂದ್ರ ನಿನಗೂ ಅತ್ತಿಗೂ ಬ್ಯಾಸರ ಆಗತ್ತ. ಏನ್ ಮಾಡ್ಬೇಕು ನೋಡು, ಆಕಿ ಭಾಳ ಸಣ್ಣಕ್ಕೆದಾಳ, ತಿರ್ಗಾ ಮುರ್ಗನ ಅದನ್ನ ಹೇಳೋದಿಲ್ಲ. ಅಲ್ಲೋಗಿ ಇನ್ನೇನ್ ರಾಮಾಯಣ ಆಗುತ್ತೋ.
ತಿಳಿಲಿ ಬಿಡು, ತಿಳಿಲಿ, ಏನ್ ತಪ್ಪೈತಿ? ಎಂದರ ಒಂದಿನ ತಿಳಿಬೇಕಾ? ಇವತ್ತು ತಿಳಿತೈತಿ. ಏನ್ ಮಾಡ್ಬಿಡ್ತಾಳ ಬಬ್ಬ ಅಂದ್ರೆ ಏನ್ ಮಾಡ್ತಾಳ? ಅದ ಕೂಗ್ಯಾಡಿ ಕಿರ್ಚಾಡಿ ಅವ್ರ ಅಣ್ಣನ್ ಕರ್ಕೊಂಡ್ ಬರ್ತಾಳನ, ಇನ್ನೇನ್ ಮಾಡಕ್ಕಾಗತ್ತಕ್ಕಿ ಕೈಲಿ? ಗೊತ್ತಾಗಲ್ಲ ಬಿಡು. ಈಗ ಯಾಕೆ ಬಂದ್ಲು?
ಬಾ ಇಲ್ಲಿ ಒಂದ್ ನಿಮಿಷ.
ತಡ್ರಿ, ಒಂದಿಟ್ಟು ಬಟ್ಟಿ ಬದ್ಲು ಮಾಡ್ಕೊಂಡ್ ಬರ್ತೀನಿ. ಹೆಂಗ್ ಹೆಂಗ್ ಮಾಡಕತ್ತಾರ. ಓಹ್ ನೀನಾ? ಯವ್ವ, ಎಂತ ಹೆದ್ರಿದ್ನವ ಅಂದಂಗ. ನೀ ಯಾಕೆ ಹಿಂಗ್ ತಯಾರಾಗಿ? ಪವಿತ್ರ, ಏನಿದು ಪವಿತ್ರ? ಏನಾಗ್ತತಿ ಇಲ್ಲಿ? ಏನಿದು?
ಅಯ್ಯೋ, ಏನಪ್ಪ ಹೇಳ್ಬೇಕು?
ಕಣ್ ಕಾಣ್ವಲ್ದನ? ಮದುವೆಗೈತಲ್ಲಿಂದ ಮದುವೆಗೆ ಇಷ್ಟು ವರ್ಷ ಆಗೈತಿ, ಏನ್ ನಡ್ಯಾಕತ್ತಂತ ಗೊತ್ತಾಗೋಲ್ದ ನಿನಗ? ರೀ, ಏನ್ ನಡ್ಯಾಕತ್ತೈತಿ ಇಲ್ಲಿ? ಏನ್ ನಡಿಯಾಕತ್ತೈತಿ?
ಹೇಳ್ ಮಾವ, ಇಲ್ಲೇನ್ ನಡ್ಯಾಕತ್ತಂತ ನೀ ಹೇಳ್ತೀಯ, ನಾ ಹೇಳ ಮಾವ? ಮಾವ.
ನೀನು ಬಾಯಿ ಮುಚ್ಕೊಂಡು ನಿಂತ್ಕೊ ಪವಿತ್ರ. ನೀನ್ ಬಾಯಿ ಮುಚ್ಕೊಂಡು ನಿಂತಿ ಚಲೋ ಆತು. ಇಲ್ಲಾಂದ್ರೆ ಮತ್ತೆ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ.
ಮಾವ, ಒಂದಲ್ಲ ಒಂದಿನ ವಿಷಯ ಗೊತ್ತಾಗ್ಬೇಕಲ್ಲ, ಇವತ್ ಗೊತ್ತಾಗತ್ತ. ನನಗೇನ್ ಹೆದರಿಕಿಲ್ಲ, ನಾನೇನಕ್ಕೆ ಹೆದರೋದಿಲ್ಲ. ಈಕೇನ್ ದೊಡ್ಡ ಲಾಡ್ ಲವಕ್ ದಾಸಿನೂ ಅಲ್ಲ. ಏನ್ ಬೊಗಳಕತ್ತಿ ನೀನು? ಏನ್ ಗೊತ್ತಾಗ್ಬೇಕ್ ನನಗ? ಏನ್ ನಡೆಯಕತ್ತೈತಿ ಇಲ್ಲಿ? ಯಾಕ ಮಂಚಾನೆಲ್ಲ ಸಿಂಗಾರ ಮಾಡಿರಿ? ಅಲ್ಲ, ಮದುವೆಗೆ ಈ ವರ್ಷಗಿದ್ದಿ, ಇಂಥ ಪರಿ ಮಾಡ್ಲದಿ ಅಂತ ನನಗೆ ಗೊತ್ತಿದ್ದಿಲ್ಲ ಬಿಡು. ಏನ್ ನಡಕತ್ತೈತಿ ಕೇಳು ನಮ್ ಗಂಡನ್ನ. ಏನ್ ಬೊಗಳಕತ್ತಿ ಪವಿತ್ರ ನೀನು?
ಸರಿತಾ, ನೀ ಸಮಾಧಾನ ಮಾಡ್ಕೋ. ಆಕಿಗೆ ತಲೆ ಕೆಟ್ಟತಿ, ಏನೇನ ಮಾತಾಡಕತ್ತಾಳ.
ಬಾಯಿ ಮುಚ್ಚಿರಿ, ಮುಚ್ಚಿರಿ ಬಾಯಿ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇನ್ರಿ, ಬೇಕೇನ್ರಿ? ಏಯ್, ಎದಕ್ ಚೀರ್ತಿದಿ ನಾಯಿ ಚೀರ್ದಂಗ? ನೋಡು, ನಿನಗಂಕರು ಮಕ್ಕಳಾಗದಲ್ಲ. ಅದಕ್ಕ ಅತ್ತಿ ನಮ್ಮವ್ವ ಸೇರಿ ಮಾವಗ ನನಗ ಅವಾಗ ಮದ್ವಿ ಮಾಡ್ಯಾರ. ಹೋದ್ಸರಿ ಬಂದಾಗನ ಕಾರ್ಯ ಮಾಡ್ಬೇಕಂದ್ರ ಮಾವ ಏನೇನ ಹೇಳಿ ತಪ್ಪಿಸ್ಕೊಂಡು ಹೋಗಿದ್ದ. ಅದಕ್ಕ ಈ ಸರಿ ಕಾರ್ಯ ಮಾಡಿದ್ರೈತಂತ ನಾ ಕರ್ಸಿದ್ವಿ. ಕರ್ಕೊಂಡೇನ ಬಂದ. ಹಿಂದ್ ನೀನು ಬಂದಲ್ಲ ಬೇತಾಳ್ ಬಂದಂಗ. ಇಲ್ಲ ಅಂದ್ರೆ ನಮ್ ಕಾರ್ಯ ಆಗಿ ಇಷ್ಟೊತ್ತಿಗೆ 3 ತಿಂಗಳು ಸಿಹಿ ಸುದ್ದಿ ಕೊಟ್ಟಿರ್ತಿದ್ ನಾನು. ನೀನು ಸಣ್ಣ ಹುಡುಗಿ ಅಂತ ಸುಮ್ಮನದಿ ನಾನು. ಹೇಳಕತ್ತಿ ನೋಡು, ಬಾಯಿಗೆ ಏನ್ ಬರ್ತಂದ್ ಬೊಗಳಿದಿ ಅಂದ್ರೆ ಮಾತ್ರ. ಬಾಯಿ ಮುಚ್ಕೊಂಡ್ ನಿಂತ್ಕೊ ನೀನು. ಇಷ್ಟು ವರ್ಷ ಆದ್ರೂ ಒಂದ್ ಮಗು ಹೆತ್ಕೊಡೋ ನಿನಗ್ ಯೋಗ್ಯತೆ ಇಲ್ಲ, ಅದನ್ನ ನೀ ಮಾತಾಡ್ತಿದಿ. ಅಂದ್ರ ನಿಮ್ಮವ್ವ ಎಲ್ಲ ಆರಾಮ ಆದಳ ನೀಗ? ಎಲ್ಲರೂ ಸೇರಿ ನನ್ನ ಮೋಸ ಮಾಡಕತ್ತೀರನು? ಸುಳ್ಳು ಹೇಳಿ ನನ್ನನ್ನು ಕಳಿಸಿ ನೀವಿಬ್ರು ಕಾರ್ಯ ಮಾಡ್ಕೋಬೇಕಂತ ಇರೋದು, ಹೌದಿಲ್ಲ? ನಂಬಿರೋರ ನನ್ ಕುತ್ಕಿ ಕೋದ್ಬಿಟ್ರು, ನಂಬಿರೋರ ನನ್ ಕುತ್ಕಿ ಕೋದ್ಬಿಟ್ರು. ದೇವ್ರೆ, ನಾನು ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ ಈಗ? ಇಷ್ಟು ದೊಡ್ಡ ಮೋಸ ನನಗಾಗತ್ತಂತಾನೆ ಅನ್ಕೊಂಡಿರ್ಲಿಲ್ಲ. ನೀವೊಂದ್ 10 ನಿಮಿಷ ನೀ ತಡ ಮಾಡಿ ಬಂದಿದ್ದೆ ಅಂದಿದ್ರ ಎಲ್ಲ ಚಲೋ ಆಕಿತ್ತು. ದರಿದ್ರ ನೀನು, ಅತ್ ಹೇಳೋದು ಖರೆ ಐತಿ, ಕೆಟ್ಟ ದರಿದ್ರ ನೀನು. ರೀ ರೀ, ಯಾಕ್ರಿ ನನಗ್ ಮೋಸ ಮಾಡಿದ್ರಿ? ಯಾಕ್ರಿ ಮೋಸ ಮಾಡಿದ್ರಿ? ಒಂದ್ ಮಾತ್ ನೀವ್ ನನಗೆ ಹೇಳ್ಬೋದಿತ್ತಲ್ರಿ. ನೀನಂದ್ರೆ ನಂಗೆ ಇಷ್ಟ ಇಲ್ಲ, ನಿನ್ನಿಂದ ನಾ ಯಾವ ಸುಖನೂ ಕಂಡಿಲ್ಲ, ನಂಗೆ ಮಕ್ಕಳು ಮರಿ ಬೇಕು ಅಂದಿದ್ರ ನಾನ ಖುಷಿ ಖುಷಿಲೆ ಬಿಟ್ಕೊಡ್ತಿದ್ನಲ್ರಿ, ನಾನ ಬಿಟ್ಕೊಡ್ತಿದ್ನಲ್ರಿ. ಯಾಕ್ರಿ ಹಿಂಗ್ ಕುತ್ಕಿಕೋದ್ರಿ? ಹೇಳ್ರಿ, ಯಾಕ್ರಿ ಕುತ್ಕಿಕೋದ್ರಿ?
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ಸರಿತಾ. ಹಿಂಗ್ ನೀ ಅಳೋದು ಕರಿಯೋದು ಮಾಡಿದ್ರೇನು? ನೀ ಅನ್ಕೊಂಡಂಗೆ ಇಲ್ಲೇನು ಆಗಿಲ್ಲ. ನಾನು ಆಕಿಗೆ ಬಲವಂತಕ್ಕೆ ತಾಳಿ ಕಟ್ಟೀನಿ, ಹೌದು. ಹಿಂಗ ನನಗೆ ಹೆದರ್ಸಿ ಬದರ್ಸಿ ತಾಳಿ ಕಟ್ಸ್ಯಾರ ಖರೆ, ನಾ ಕಟ್ಟೀನಿ. ಅದ್ರ ಕಾರ್ಯ ಆಗಿಲ್ಲ, ಕಾರ್ಯ ಆಗಿಲ್ಲ ಸರಿತಾ. ನಂಬು, ನನ್ನ.
ಶಗಣಿನ ಸ್ವಲ್ಪ ತಿಂದ್ರುನು ಶಗಣಿ ತಿಂದಾರಂತ ಅಂತಾರ, ಭಾಳ ತಿಂದ್ರುನು ಶಗಣಿ ತಿಂದಾರಂತ ಅಂತಾರ್ರಿ. ತಾಳಿನ ಕಟ್ಟಿ ಏಂತೆಂತ ಒಪ್ಕೊಂಡು ಇಲ್ಲಿವರೆಗೂ ಬಂದಿದ್ ಇಬ್ರು. ಏನು ಆಗಿಲ್ಲ ಅಂದ್ರೆ ನಂಬಕ್ ನಾನೇನ್ ಮೂರ್ಖಳೇನ್ರಿ, ಮೂರ್ಖಳೇನ್ರಿ? ಎಷ್ಟು ನಂಬಿದ್ನಲ್ರಿ ನಿಮ್ಮನ್ನ. ತಾಯಿ ತಂದಿ ನಮ್ಮ ಅಣ್ಣ ಆ ದೇವ್ರಿಗಿದ್ದ ನಿಮ್ಮನ್ನ ನಂಬಿದ್ನಲ್ರಿ, ನಿಮ್ಮನ್ನ ನಂಬಿದ್ನಲ್ಲ. ಇನ್ನು ನಾ ಉಳಿಯಲ್ಲ, ನಾ ಬದುಕೇನು ಅರ್ಥ ಇಲ್ಲ, ನಾ ಬದುಕೋದಕ್ಕೇನು ಅರ್ಥ ಇಲ್ಲ. ನಾನಿನ್ ಉಳಿಯಲ್ಲ, ನಾನಿನ್ ಉಳಿಯಲ್ಲ.
ಸರಿತಾ, ನಾನು ನಿನ್ನನ್ ಬಿಟ್ಟು ಬೇರೆ ಹುಡುಗಿನ ನಾನು ಯೋಚನೆನೂ ಮಾಡಿಲ್ಲ. ನಂಬು, ನನ್ನ ನಂಬು.
ಏನ್ ನಂಬ್ಲಿ, ಯಾರನ್ ನಂಬ್ಲಿ? ದೇವ್ರು ಅಂತ ನಂಬಿರರ ನನಗ್ ಮೋಸ ಮಾಡಿದಾಗ ಯಾರನ್ ನಂಬ್ಲಿ? ಏನಾಕತ್ತೈತೆ ಒಳಗ? ಏ ಯಮುನಾ, ಏನಾಕತ್ತೈತಿ? ಎಲ್ಲಾರು ಸೇರಿ ಸುಳ್ಳು ಹೇಳಿ ನನ್ನ ಕಳಿಸಿ ಈಗ ನೀವು ಚಂದಾಗ ಚಕ್ಕಂದ ಆಡ್ಬೇಕು ಅನ್ಕೊಂಡಿದ್ರಲ್ಲ, ಆ ಭಗವಂತ ನನ್ ಜೊತೆಗೆ ಅದನ್ರಿ, ನನ್ ಜೊತೆಗೆ ಅದಾರ. ಅದಕ್ಕ ನನ್ನ ಇಲ್ಲಿ ಕಳಿಸ್ಯಾನ್ರಿ. ಆ ಭಗವಂತ ನಿನ್ ಜೊತೆಗಿಲ್ಲ, ನಮ್ ಜೊತೆಗೆ ಅದನ. ಅದಕ್ಕ ನನ್ನ ಅಲೆಯಾಗ ಒಳ್ಳೇದ್ ಮಾಡ್ಬೇಕಂತನ ನನ್ನ ಮಗಳನ್ನ ಲಘು ದುಡ್ಡಕ್ಕಿನ ಮಾಡಿ ತಯಾರು ಮಾಡ್ಯಾನ. ನಿನ್ನಂತ ಗೊಡ್ಡೆಮ್ಮಿನ ಸಾಕಾಕ ಯಾರಿಗೂ ಆಗೋದಿಲ್ಲ ತೀತಾ. ಅದಕ್ಕ ಯಮನವ್ವ ನಿನ್ನನ್ನು ಬಿಟ್ಟು ನನ್ನ ಮಗಳನ್ನ ತಂದ್ಕೋಬೇಕಂತ ಇಷ್ಟ ಹಾತೊರೆ ಕತ್ತಿರೋದು. ಏನ್ ಮಾಡ್ತೀನಿ ನೀನು? ಒಂದ್ ಏನ್ರ ನಿನಗ್ ಬರ್ತಾ ಮಾಡ್ತೀಯ? ನನ್ನ ಮಗಳು ಹೇಗದವಳು, ನಿನಕಿನ್ನ ಎತ್ತಾಗ ಸಣ್ಣಾಕಿ ಇಡೀ ಮನಿನ ತೂಗಿಸ್ಕೊಂಡು ಹೊಕ್ಕಾಳಾಕಿ ಕೆಲಸ ಮಾಡ್ಕೊಂಡು. ನಿನಗ ಒಂದು ಉಳ್ಳಾಗಡ್ಡಿ ಹೆಚ್ಚಿದ್ರ ಕೈ ನೋಯ್ತೈತಿ, ಹಸಿ ಮೆಣಸಿನ್ಕಾಯಿ ಹೆಚ್ಚಿದ್ರ ಕೈ ಉರಿತಾವು. ದೊಡ್ಡ ಸಾವುಕಾರಂದ ನವಾಬನ ಮಗಳೀಕಿ. ಏ ಮುದುಕಿ, ಈ ವಿಷಯದಾಗ ನೀನು ಮಾತಾಡಕ್ ಏನ್ ಅಧಿಕಾರನೂ ಇಲ್ಲ. ಇದು ನನ್ನ ಮನಿ, ನಮ್ಮ ಅತ್ತಿ ಮಾತಾಡಿದ್ರೆ ಹೌದಂತೀನಿ, ನೀನ್ ಯಾವಳೆ ಮಾತಾಡಕ್ಕ? ನೀನ್ ಯಾವಕಿ ನಮ್ಮ ಅತ್ತಿಗೆ ಮಂಗ್ ಮಾತಾಡಕ? ಈ ಮನಿಗೆ ಅಕ್ಕಿ ಎಷ್ಟ್ ನಿನಗೆಷ್ಟು ಅಧಿಕಾರ ಐತ ಅಷ್ಟ್ ಎರಡರಷ್ಟು ಅಧಿಕಾರ ಐತಕಿ. ನಮ್ಮ ಅಣ್ಣನ ಹೆಂಡತಿ, ನಮ್ಮ ಅಣ್ಣನ ಹೆಂಡತಿ. ನನ್ ತವ್ರ ಮನಿಯಿಂದನ ತಗೋಬೇಕಂತಿದ್ದಿದ್ ನನಗ, ನನ್ ತವ್ರ ಮನಿಯಿಂದನ ತಗೋಬೇಕಂತಂದು ಇವ ಅದಾನಲ್ಲ, ಇವ ನಿನ್ನ ಗಂಡ ಅನಿಸ್ಕೊಂಡನಲ್ಲ ಭಾಡ್ಯ, ಎಷ್ಟ್ ಹೇಳಿದ್ರು ಕೇಳಲಿಲ್ಲ. ನಿನ್ನನ್ನ ಮೆಚ್ಚಿ ಊರ್ ಸುಂದ್ರಿ ಅಂತಂದು ತಲೆ ಮ್ಯಾಗ ಕುಂತ್ಕೊಂಡು ಮೆರಿಸಿ ಮೆರಿಸಿ ನಿನ್ನ ಮದುವೆ ಆಗ್ಯಾನ. ಆ ಕರ್ಮಕ್ಕ ಒಂದ್ರ ಕೊಟ್ಟೆ ನೀನ್ ಕೂಸ. ಹೋಲಿ ಬಿಡು, ಹೆಂಗ ಆಗೋಗಿತ್ ಹಾಳಾಗ್ ಹೋಗ್ಲಿ ಮದುವೆ ಅಂತ ಸುಮ್ನಿದ್ರ ಏಸ್ ವರ್ಷ ಆತ್ ಮದುವೆಯಾಗಿ? ಹುಟ್ಟೈತ ನಿನ್ ಹೊಟ್ಟೆಗೆ ಒಂದು ಹುಳಾನರ. ನಿನ್ನನ್ನ ನೋಡಿದ್ರ ನಿನ್ನನ್ನ ಏನ್ ಮಾಡ್ಲನ್ನಷ್ಟು ಸಿಟ್ಟು ಬರತ್ ನನಗ. ಹಾಳ್ ಮಾಡ್ದ್ಯಾ, ಹಾಳ್ ಮಾಡಿ ಹತ್ತಿಗಿಡ್ವಿದ್ಯಾ ನಿನ್ನ.
ಯವ್ವ, ಸುಮ್ನೆ ಇರ್ತೀಯನ?
ಯಾಕ್ ಮಾವ, ಯಾಕ್ ಸುಮ್ನಿರ್ಬೇಕತ್ತೆ? ಇರೋ ವಿಷಯ ಹೇಳಕತ್ತಾಳಾಕಿ, ಆಕಿಗ್ ನಾಚಿಕೆ ಆಗ್ಬೇಕು. ಏನಿದು ಏನಿದು ಅಂತ ಕೇಳ್ತಾಳ, ಗೊತ್ತಾಗತ್ತಲ್ಲ ಹೆಣ್ಣಾಗಿ ಏನಂತ ಕೇಳ್ತಾಳ. ಹೌದವ ಹೌದು, ನಿನ್ನಷ್ಟು ತಿಳುವಳಿಕೆ ನನಗಿಲ್ದ ಹೋತ್ ನೋಡು, ನಿನ್ನಷ್ಟು ತಿಳುವಳಿಕೆ ಇಲ್ದ ಹೋತು. ಸಣ್ಣಕ್ಕಿ ಸಣ್ಣಕ್ಕಿ ಅಂತಂದು ಮಾವನ್ ಮಗ್ಳು ಕುಂತ್ರು ಸುಮ್ನೆ ಇರ್ತಿದ್ದೆ, ಮಾವನ್ ತೆಕ್ ಬಡ್ಕೊಂಡು ಕುಂದ್ರಕ್ ಹೋದ್ರು ಸುಮ್ನೆ ಇರ್ತಿದ್ದೆ. ಅದ ತಪ್ಪಾಗಿದ್ ನಂದು, ಅದ ತಪ್ಪಾಗಿದ್ದು. ನಿನ್ನ ಮನಸ್ಸಿನಾಗ ಇಷ್ಟು ಹುಡುಕೈತಂತ ನನಗ್ ಗೊತ್ತಾಗ್ಲಿಲ್ಲ, ನನಗ್ ಗೊತ್ತಾಗ್ಲಿಲ್ಲ. ನೀನು ಹೆಣ್ಣ ಅಲ್ಲಿನು, ನೀನ್ ಸಣ್ಣಕ್ಕಿ ಅಲ್ಲಿನು, ನಿಮ್ ಮನೆ ಹಾಳಿ ನೀನು.
ಏಯ್, ಯಾಕಲೇ, ಯಾಕ್ಲೇ ಬಿಡಾಡಿ? ಆ, ಯಾಕಂತಿ ನಾನು? ನೀನಾಗಿದ್ದಿ ಬಿಡಾಡಿ, ಇಲ್ಲಿಂದಳಲ್ಲ ಈಕಿ ಈಕಿ ಬಿಡಾಡಿ. ನಾನ್ ಯಾಕೆ ಬಿಡಾಡಿ ಆಗ್ಲಿ? ನಾನು ಹೋಗ್ಲಿ ಬಿಡು ಪಾಪ, ದೊಡ್ಡರು ಮಾತಾಡಬಾರ್ದು, ವಯಸ್ಸೇ ದೊಡ್ಡರು ಅಂತ ಸುಮ್ನಿದ್ರ ಎಷ್ಟದು ಮಾತಾಡೋದು, ಎಷ್ಟು ಮಾತಾಡೋದದು? ಬಿಡಾಡಿ ಅಂತ ಬಿಡಾಡಿ. ತಂದೆ ತಾಯಿ ಇಲ್ಲದ ಮಗಳು ನಾನು. ನಮ್ಮ ಅಣ್ಣ ಹೆಂಗ್ ಹೆಂಗೋ ಮಾಡಿ ಸಾಕ್ದ. ನಿಮ್ಮ ಮಗ ಇಷ್ಟಪಟ್ಟ ಅಂತಂದು ನನಗೆ ಕೊಟ್ಟು ನೋಡಿ ಮಾಡಿ ಮದ್ವೆ ಮಾಡ್ದ. ನಿಮ್ಮ ಮನಸ್ಸಿಗೆ ಇಷ್ಟೊಂದು ವಿಷಯ ಐತೆ ಅಂತ ನಮಗೆ ಯಾರಿಗೂ ತಿಳಿದ ಹೋತು. ನಾ ನಿಮ್ಮನ್ನ ಯಾರು ಸುಮ್ಬಿಡೋದಿಲ್ಲ, ಸುಮ್ಬಿಡೋದಿಲ್ಲ ಅನ್ನೋ ನಮ್ಮ ಅಣ್ಣಗೆ ಹೇಳ್ತೀನಿ. ನಿಮ್ಮ ಅಣ್ಣಗಲ್ಲ, ಅವ್ರ ಅಪ್ಪಗೆ ಹೇಳ. ನಿಮ್ಮ ಅಪ್ಪ ಸತ್ತಾನಲ್ಲ, ಕುಣಿಯಾಗ ಹೂತ್ ಹಾಕ್ಯ ಬಂದಾರ ನೋಡು, ಅವನ ಎಬಿಸಿ ಹೇಳಿ ಬಾ ನೋಡಾನ, ಹೆದ್ರಿಕ್ ಬರ್ತಾನ ನನಗ. ಬಂದ್ಲಿಕ್ಕೆ ಹಳೆ ಸೊಂದ್ರಿ ಹೇಳಾಕ್ ನನಗ. ಏ ಹೋಗಲೇ, ಯಾವಂಗ ಹಚ್ಚಿಲೇ, ಯಾವಂಗ್ಲೇ ಹೇಳ್ತಿ ನೀನ್ ಇದ್ನೆಲ್ಲ? ಆ, ಯಾವಂಗ ಹೇಳ್ತಿ ನೀನು? ಏನ ಅಂತಾರಲ್ಲ, ಹೋಗ್ಲಿ ಬಿಡು ಪಾಪ. ಆ.